ಭಾರಿ ಸಂತೋಷದ ವಿಚಾರ. ಕಟೀಲು ಯಕ್ಷಗಾನ ಪ್ರಿಯೆ ದೇವಿ, ನರ್ತನ ಪ್ರಿಯೆ, ನೃತ್ಯ ಪ್ರಿಯೆ ಅಂಚಿತ್ತಿ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಪಂಡ ಬಹಳ ಪ್ರೀತಿ. ಏತೋ ಭಕ್ತರ್ನಾಕುಲು ಒಲ್ತೊಲ್ತಾಕ್ಲು ಬತ್ತದು ಯಕ್ಷಗಾನ ಗೊಬ್ಬಾದು ದೇವರನ ಒಲಿಪಾ ನಲಿಪಾವದ್ದು ಒಲಿಪಾವನಂಚಿನ ವಿಶೇಷವಾಂಚಿತ್ತಿ ಪ್ರಕ್ರಿಯೆ ಪಂಡ ಯಕ್ಷಗಾನ. ಅಂಚಿತ್ತಿ ಯಕ್ಷಗಾನ ಏಳನೇ ಪೆಜ್ಜೆ ಮೊಲ್ಲ ಸಂಖ್ಯೆ 7 ಪಂಡ ಬಹಳ ಮಹತ್ವ ಉಂಟು ಏಳನೇ ಸಂಖ್ಯೆಗೆ. ದಾಯ ಪಂಡ ಏಳೆಟ್ಟು ಸೋಲುಜ್ಜಿಗೆ, ಏಳೆಟ್ಟು ಗೇಲಿಗೆ, ಅಂಚನೆ ನಿವೃತ್ತಿ ರಾಶಿನ್ಲೆ ಸಪ್ತಮಂ ದೈವ ಚಿಂತನೆ ಮಾಡ್ತೀರು. ಅಂಚಿತ್ತಿ ಏಳನೇ ಪೆಜ್ಜೆ ದೀದು ಏಳನೇ ಪ್ರಸಂಗ ಪ್ರಾರಂಭ ಆಪುಂಡು. ಈ ಸಂದರ್ಭಡು ನಮ್ಮ ದಿವಂಗತ ಗೋಪಾಲಕೃಷ್ಣ ಆಸರಣ್ಯರೆಲ್ಲ ಅಂದರೆ ದಿವಂಗತ ವಿಠಲ ಶೆಟ್ಟರು ನೆನಪು ಮಲ್ಪೆರನೇ ಇತ್ತಿನ ಅದು ಭಾರಿ ಪ್ರಯತ್ನ ವೈದ್ಯರು, ಭಾರಿ ಭಂಗ ವೈದ್ಯರು. ಅಂಚಿನವರು ಇತ್ತ ಬಹಳ ಜನಪ್ರಿಯ ಇಂಚಿತ್ತಿ ಯಕ್ಷಗಾನ ಕಲೆ. ಐಟ್ಲ ಎಕ್ಕಾರಗಳ ಕಟೀಲು ಅವಿನಾವಭಾವ ಸಂಬಂಧ ಉಂಟು. ದಯಪಂಡ ಒಂಜಿ ಕಾಲೋಡು ಆ ಜಾಗಡು ಎಕ್ಕಾರದ ಗುಡ್ಡಸಾನದ ಎದುರು ಭಾರಿ ಭಂಗ ಜಾಗ ಇತ್ತು. ನಾವು ಭಾರಿ ಆಕ್ಸಿಡೆಂಟ್ ಮಾತ ಆವೊಂದಿತ್ತು. ಎಂಕುಲು ದೈವಡಲ ಅರಿಕೆ ಮಲ್ತ ಅಂಚನೆ ದೈವಲ ಅಪ್ಪಣೆ ಕೊರಂಡು ಸರ್ಕಾರ ಒತ್ತಿಡ್ಲ ಇನ್ನು ಪೂರ ಮಲ್ಲೆ ಮಲ್ತದು ಅಗೇಲ ಮಲ್ತುಂಡು. ಐಟ್ ಯಕ್ಷಗಾನಗೊಂದೇ ಮೀಸಲು ದೀತಿಲಗ ಉಂಡು ಆ ಜಾಗ. ದಯಪಂಡ ಕಟೀಲು ಸಂಪ್ರದಾಯ ಪ್ರಕಾರವಾದ ದೇವಿ ಮಹಾತ್ಮೆ ಕಟೀಲು ಕ್ಷೇತ್ರ ಮಹಾತ್ಮೆ ಆಪೆರ ಹೆಜ್ಜೆವು. ಅಂಚಿನವು ಐಕೊಂಜಿ ಬೋಡ ಯೋಗ್ಯವಾಯಿನ ಜಾಗ ಉಲ್ಪ ಕೊಡಬಂದಾನ ಎದುರು ಆವೊಂದುಂತೆ. ಐಟ್ಲ ವಿಶೇಷದಾದನ ಪಂಡ ಆ ಜಾಗದ ಇನಿ ದೇವಿ ಮಹಾತ್ಮೆ ಅದು ಎಲ್ಲ ದೇವಿ ಮಹಾತ್ಮೆ ಕೂಡ ಅತ್ತೇ ಸಭೆ ಆಪುಂಡು. ಎಲ್ಲ ಅಂಜೆ ಕಟೀಲು ಕ್ಷೇತ್ರ ಮಹಾತ್ಮೆ ಕೂಡ ಅತ್ತೇ ಸಭೆ ಆಪುಂಡು. ಅವು ಆ ದೇವರನ್ನ ದೈವಗಳ ಇಚ್ಛೆವು ಅನುಗ್ರಹ ಐಡ್ದಾರ ಭಾರಿ ಸಂತೋಷದ ವಿಚಾರ. ಏಳನೇ ಮೇಳ ಪ್ರಾರಂಭ ಆಪುಂಡು. ಕಾರ್ಯಕ್ರಮ ಪೊರುಡಾವಡು ಒಳ್ಳೆ ಎಡ್ಡೆ ದಿವಸ ಸಂಕ್ರಮಣ ಕಾರ್ತಿಕ ಮಾಸ ಎಲ್ಲ ಅಂಜಿ ಆ ಶುಭ ಮಾತ್ರೆಲ್ಲ ಎಡ್ಡೆ ಆವಡು. ಮಹಾದೇವಿನ ಕೃಪಾನುಗ್ರಹದವರ ಏಳನೇ ಮೇಳ ಶುಭ ಅದು ಮಾತ್ರ ಸರ್ಮಂಗಳ ಪಂಡು ದೇವರ ದೈವಗಳ ಭಕ್ತಿಡು ಪ್ರಾರ್ಥನೆ ಮಾಡ್ತಾನೆ.